ಶುಭ ಮುಂಜಾನೆ ಗೆಳೆಯರೆ. ಈಗ ಇಲ್ಲಿ ನೋಡ್ತಿರ್ಬೋದು ಹಲವಾರು ಇವು ಬ್ಯಾಗ್ಗಳು ಎಲ್ಲ ಬೈಕರ್ಸ್ ಬಂದಿದ್ದಾರೆ. ಸೊ ಇಲ್ಲಿ ಏನಾಗುತ್ತೆ, ಬೈಕರ್ಸ್ ಹಿಮಾಲಯನ್ ಇದರಲ್ಲಿ ಬೈಕಿಂಗ್ ಮಾಡಬೇಕಾದ್ರೆ ಅವರೆಲ್ಲ ಲಗೇಜ್ಗಳನ್ನ ಹೊತ್ಕೊಂಡು ಹೋಗೋಕೆ ಒಂದು ವ್ಯಾನ್ ಬರುತ್ತೆ ಅವ್ರ ಹಿಂದೆ. ಅವರೆಲ್ಲ ಲಗೇಜ್ಗಳು ಹಾಕೊಂಡು ವ್ಯಾನ್ ಬರುತ್ತೆ ಈ ತರ ನೋಡಿ. ಇವೆಲ್ಲ ಒಂದು ಬ್ಯಾಕಪ್, ಇವೆಲ್ಲ ಹೆಲ್ಮೆಟ್ಸು. ಸೊ ಅವರೆಲ್ಲ ಲಗೇಜ್ಗಳು ಈ ತರ ಇಟ್ಕೊಂಡು ಅವ್ರದ್ದು ಒಂದು ಸ್ಟಾಫ್ ಬೇರೆ ಇರುತ್ತೆ. ಸೊ ಈ ತರ ಲಗೇಜ್ ಸೆಗ್ರಿಗೇಟ್ ಮಾಡ್ತಾರೆ. ಇಲ್ಲಿದ್ದಾರೆ ನೋಡಿ ಬೈಕರ್ಸು ಎಲ್ಲ. ಇವರು ರೆಂಟೆಡ್ ಹಿಮಾಲಯನ್ ಬೈಕಿಂಗ್ ತಗೊಂಡು ರೈಡಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಇವೆಲ್ಲ ರೆಂಟೆಡ್. ಸೊ ನೀವು ಸಹ ರೆಂಟ್ ತಗೊಂಡು ಇಲ್ಲಿ ಶ್ರೀನಗರ್ ಅಥವಾ ಮನಾಲಿಗೆ ಬಂದು ಈ ತರ ರೆಂಟೆಡ್ ಬೈಕ್ ತಗೊಂಡು ಬೈಕಿಂಗ್ ಮಾಡ್ಬೋದು. ಸೊ ಇಲ್ಲೆಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಸೊ ಈಗೆಲ್ಲ ಇದು ಟ್ರೆಂಡ್ ಇದು. So hi guys, good morning. You coming from Hyderabad? Okay okay. So from Manali you are coming here, from here you are going to Manali? Srinagar. Okay. So ಇದು ನಮ್ಮ ವೈಟ್ ಕ್ಯಾಸ್ಟಲ್ ಹೋಟೆಲ್.